ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನವರಾತ್ರಿಯ ಆರನೇ ದಿನ, ಕಾತ್ಯಾಯನಿಯ ದಿನ. ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯ ಧೀಶ್ವರಿ ಅಂತ ನಾವು ನಮಸ್ಕರಿಸುತ್ತಾ, ಕಾತ್ಯಾಯಿನಿ ಒಂದು ಸಲ ಕಾತ್ಯಾಯನ ಋಷಿಗಳು ಸ್ವತಃ ಪಾರ್ವತಿಯೇ ತನ್ನ ಮಗಳಾಗ್ಬೇಕು ಅಂತ ತಪಸ್ಸು ಮಾಡಿ ಬೇಡ್ಕೊಂಡು ಮಗಳನ್ನ ಪಡಿತಾರೆ. ಅವಳಿಗೆ ಕಾತ್ಯಾಯನಿ ಋಷಿಗಳ ಮಗ ಆ ಮಗಳಾಗಿರೋದ್ರಿಂದ ಕಾತ್ಯಾಯಿನಿ ಅಂತ ಹೆಸರು ಬರುತ್ತೆ. ಇದು ದುರ್ಗೆಯ ಅತ್ಯಂತ ಭಯಂಕರವಾದ ರೂಪ ಅಂತ ಅನ್ಕೊಳ್ತಾರೆ. ಆದರೆ ಕಾತ್ಯಾಯಿನಿ ವಿವೇಕ, ವಿದ್ಯೆ, ಜ್ಞಾನಕ್ಕೂ ಕೂಡ ಅವಳು ಬಹಳ ಮುಖ್ಯ ಆಗ್ತಾಳೆ. ಅಷ್ಟೇ ಅಲ್ಲ, ಒಂದು ಭಾಗವತ ಪುರಾಣದಲ್ಲಿ ಕತೆ ಇದೆ. ಗೋಪಿಕಾ ಸ್ತ್ರೀಗಳು ತಮಗೆ ಶ್ರೀಕೃಷ್ಣನೇ ತಮ್ಮ ಗಂಡ ಆಗ್ಬೇಕು, ತಮ್ಮ ಪ್ರಿಯತಮ ಆಗ್ಬೇಕು ಅಂತ ಆಸೆಯಿಂದ ಕಾತ್ಯಾಯನನ್ನ ಪೂಜಿಸಿ ಕೃಷ್ಣ ಪರಮಾತ್ಮನನ್ನೇ ಪಡಿತಾರೆ. ಹಾಗಾಗಿ ಇವತ್ತು ಯಾರು ಪೂಜೆ ಮಾಡ್ತಾರೋ, ಯಾ ಯಾವುದೇ ವಿವಾಹದ ವಿಘ್ನಗಳು ಇದ್ರೆ ಆ ವಿಘ್ನಗಳೆಲ್ಲ ಹೋಗಿ ಅತ್ಯಂತ ಸುಂದರ ಸುರದ್ರೂಪವಾದಂಥ ವರ ಅಥವಾ ಹುಡುಗಿ ಸಿಗ್ತಾಳೆ ಅನ್ನೋದು. ಅಂದ್ರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರೇ ಆದ್ರೂ ಕೂಡ ಅತ್ಯಂತ ಸೃಜನಶೀಲವಾದಂಥ ಸುಂದರವಾದಂಥ ವ್ಯಕ್ತಿ ಸಿಗ್ತಾರೆ ಅಂತ ಜನರು ಪೂಜಿಸ್ತಾರೆ. ಹಾಗಾಗಿ ಇವತ್ತಿನ ದಿನ ಅಂದ್ರೆ ಜ್ಞಾನ ಮತ್ತು ವಿವೇಕದ ಕೊಡುವಂತ ಕಾತ್ಯಾಯನ ದಿನದಂದು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ನಂದಿತಾ ಒಡೆಯರ್. ನಂದಿತಾ ಅವರು ಎಂ ಬಿ ಬಿ ಎಸ್ ಮಾಡಿ ಪ್ರಸೂತಿ ತಜ್ಞರಾಗಿ ಹೆರಿಗೆಯನ್ನು ಮಾಡುವಂಥವ್ರು ಮತ್ತೆ ಸ್ತ್ರೀರೋಗ ತಜ್ಞ ಆದ್ರೂ ಕೂಡ ಅವರಿಗೆ ವೃತ್ತಿಯ ಜೊತೆಗೆ ಪ್ರವೃತ್ತಿ ಅಂದ್ರೆ ಸುಂದರವಾಗಿ ನೃತ್ಯ ಮಾಡೋದು. ಚಿಕ್ಕ ಮಗುವಾಗ್ಲಿಂದನೇ ಮಾಡ್ತಾ ಬಂದಿದ್ದಾರೆ, ಎಂಥೆಂಥ ಕಡೆಗೆಲ್ಲ ಮಾಡಿದ್ದಾರೆ. ನಮಸ್ಕಾರ ನಂದಿತಾ ಅವರೇ, ಸ್ವಾಗತ ನಮ್ಮ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತೆ. ಎಲ್ಲರಿಗೂ ನಾಡ ಹಬ್ಬದ ನವರಾತ್ರಿ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ತುಂಬಾ ತುಂಬಾ ಸಂತೋಷ. ನೀವು ವೈದ್ಯರಾಗಿ ಮಗುನ್ನ ಹೆರಿಗೆ ಮಾಡೋದು, ಆ ವಿಘ್ನವನ್ನು ದೂರ ಮಾಡ್ತೀರಾ. ಹಾಗಾಗಿ ಕಾತ್ಯಾಯನಿ ಅಂದ್ರೆ ದುರ್ಗೆಯ ನೃತ್ಯವನ್ನು ಮಾಡ್ಬಿಟ್ಟು ಜನರ ಮನಸ್ಸನ್ನು ಕೂಡ ಗೆಲ್ತೀರಾ. ಹಾಗಾಗಿ ನೀವು ವಿಶೇಷವಾಗಿ ನೃತ್ಯವನ್ನ ಮಾಡಿದಾಗ ಈ ದುರ್ಗೆಯ ಯಾವ ನೃತ್ಯ ನಿಮ್ಗೆ ಇಷ್ಟ, ಅದನ್ನ ತಿಳಿಸಿ.
ನನಗೆ ಶಂಕರಾಚಾರ್ಯ, ಜಗದ್ಗುರು ಶಂಕರಾಚಾರ್ಯ ಅವರು ಬರೆದಿದ್ದ ಐಗಿರಿ ನಂದಿನಿ ತುಂಬಾ ಸೇರುತ್ತೆ. ಯಾಕಂದ್ರೆ ಅದರಲ್ಲಿ ಎರಡು ಸ್ತ್ರೀ ಶಕ್ತಿಯನ್ನು ತೋರಿಸೋದು, ಒಂದು ಅವಳು ಶಕ್ತಿನೂ ಇದೆ, ಕರುಣಾ ರಸನೂ ಇದೆ. It is ಎರಡೂ ಕೂಡ ಕೂ- ಕೂಡಿಕೊಂಡಿದೆ.
ಹೌದು
ಅದಕ್ಕಾಗಿ ನನಗೆ ಅದು ಜಾಸ್ತಿ, ಅಂದ್ರೆ ಅವಳಿಗೆ ಶಕ್ತಿನೂ ಇದೆ, she is at the same time she has the ಕರುಣಾ ರಸ, ಅದಕ್ಕೆ ಅದು ಸೇರುತ್ತೆ.
ಹೌದು hmm ಹೌದು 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 ತಾಯಿ ಅಂತಂದ್ರೆ ಎರಡು, ಮಗುಗೆ ಕರುಣೆಯನ್ನು ತೋರಿಸ್ತಾಳೆ, ತಪ್ಪು ಮಾಡಿದಾಗ ಬುದ್ಧಿನೂ ಹೇಳ್ತಾಳೆ.
ಹಾ.
ಹಾಗಾಗಿ ಎರಡೂ ಇರುವಂಥ ತಾಯಿ ಅದು ಬಹಳ ವಿಶೇಷ. ನಾವು ನೀವು ಮಾಡಿರುವಂಥ ಆ ನೃತ್ಯವನ್ನು ಕೂಡ ನೋಡೋಣ.
ಸರಿ ಗ ಮ ಪದ ನಿ ಸ ನಿ ರಿ ಸ ರೆ ಗ ಮ ಪದ ನಿ ಪದ ನಿ ಸ ರಿ ಸರಿ ಗ ಮ ಪದ ನಿ ಸ ನಿ ರಿ ಸ ರೆ ಗ ಮ ಪದ ನಿ ಪದ ನಿ ಸ ರಿ ಸರಿ ಗ ಮ ಪದ ನಿ ಸ ನಿ ರಿ ಸ ರೆ ಗ ಮ ಪದ ನಿ ಪದ ನಿ ಸ ರಿ ಸರಿ ಗ ಮ ಪದ ನಿ ಸ ನಿ ರಿ ಸ ರೆ ಗ ಮ ಪದ ನಿ ಪದ ನಿ ಸ ರಿ ಸರಿ ಗ ಮ ಪದ ನಿ ಸ ನಿ ರಿ ಸ ರೆ ಗ ಮ ಪದ ನಿ ಪದ ನಿ ಸ ರಿ ಸರಿ ಗ ಮ ಪದ ನಿ ಸ ನಿ ರಿ ಸ ರೆ ಗ ಮ ಪದ ನಿ ಪದ ನಿ ಸ ರಿ ಸರಿ ಗ ಮ ಗ ರಿ ಸ ನಿ ದ ಪದ ನಿ ಸ ಸ ನಿ ದ ಪ ಮ ಗ ಮ ಪದ ನಿ ದ ಪ ಮ ಗ ಸ ರಿ ಗ ಮ ಪ ಮ ಗ ರಿ ಸ ಸ ರಿ ನಿ ಸ ದ ನಿ ಪ ದ ಮ ಪ ನಿ ಸ ದ ನಿ ಪ ದ ಮ ಪ ಗ ಮ ಪ ದ ಮ ಪ ಗ ಮ ರಿ ಗ ಸ ರಿ ಸ ರಿ ಗ ರಿ ಗ ಮ ಗ ಮ ಪ ಸ ರಿ ಗ ಮ ಗ ರಿ ಗ ಮ ಪ ಮ ಗ ಮ ಪ ದ ಪ ರಿ ಗ ಮ ಗ ಮ ಪ ಮ ಪ ದ ರಿ ಗ ಮ ಪ ಮ ಗ ಮ ಪ ದ ನಿ ಪ ದ ನಿ ಸ ರಿ ಗ ರಿ ಸ ರಿ ಸ ರಿ ಸ ನಿ ದ ಗ ರಿ ಸ ನಿ ದ ರಿ ಸ ನಿ ದ ಪ ದ ಪ ಮ ಗ ರಿ. ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ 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 ಅಂಬುಜಗೆ ಬಾನುವಿನ ಉದಯದ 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 ಚಿಂತೆ ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ ಭ್ರಮರಂಗೆ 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 ಬಂಡುಂಬ ಚಿಂತೆ ಭ್ರಮರಂಗೆ ಬಂಡುಂಬ ಚಿಂತೆ ಭ್ರಮರಂಗೆ ಬಂಡುಂಬ ಚಿಂತೆ.
ಭ್ರಮರಂಗೆ ಬಂಡುಂಬ ಚಿಂತೆ ಎನಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆವುದೇ ಚಿಂತೆ ಎನಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆವುದೇ ಚಿಂತೆ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ. ಏ ಏ
ನೀವು ಹಲವು ದೇಶಗಳಿಗೆ ಹೋಗಿದ್ದೀರಿ, ಎಲ್ಲಾ ಕಡೆಗೂ ನೃತ್ಯ ಮಾಡಿದಿರಿ. ಅದರಲ್ಲೂ ವಿಶೇಷವಾಗಿ ಅಂಕೋರ್ ವಾಟ್ ಅಂದ್ರೆ ಕಾಂಬೋಡಿಯಾನಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಒಂದು ಮ ಏನಂತೀರ ಹಿಂದೂ ಇರುವಂಥದ್ದು ಅಲ್ಲಿದೆ.
ವಿಷ್ಣು
ನಾನು ಕೂಡ ನೋಡಿದ್ದೀನಿ, ಅದ್ಭುತವಾದಂಥ ಸ್ಥಳ. ಆ ದೇವಸ್ಥಾನದ ಎದುರುಗಡೆಗೆ ನೀವು ಮಾಡಿರೋದು ಆ ನೃತ್ಯ, ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಹೇಳಿ.
ಅದು ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೋಗಿದ್ವಿ.
ಹ್ಮ್
then ಅದು ಆ ಕಡೆ ಅದೆಲ್ಲ ನೋಡಿದ ಮೇಲೆ ಅದು it I I never prepared for the dance actually.
ಹ್ಮ್
ಅದೆಲ್ಲ ನೋಡ್ಬಿಟ್ಟು ಅದು ಶಿಲೆ ಅದೆಲ್ಲ ಅಲ್ಲಿಂದ ವಾತಾವರಣ ನೋಡ್ಬಿಟ್ಟು ತಂತಾನೆ ನನ್ಗನಿಸ್ತು ಶಾರದಾ ಸ್ತುತಿ ನಾನು ಇಲ್ಲಿ ಮಾಡ್ಬೇಕನ್ನಿಸ್ತು.
ಹಾ ಹ್ಮ್
ಸೊ ಶಾರದೆಂದು ಒಂದು ಆ ಸ್ತುತಿ ಅಲ್ಲಿ ನಾನು ಪ್ರಸ್ತುತಪಡಿಸಿದೆ. ಬಹಳ ಜನ ರೋಡ್ ಮೇಲೆ ಹೋಗ್ತಾ ಇದ್ರು, they just came and watch my dance. ಅದು ನಂದ ನನ್ನ ಜೀವನದಲ್ಲಿದ್ದ ಒಂದು ಆ, ಅದ್ಭುತ ಘಟ್ಟ ಇತ್ತು ಅದು ಅದು ಅಲ್ಲಿ ಮಾಡೋದು ನಂದು.
ಹ್ಮ್ ಹೌದು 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 ಹೌದು
ಆಮೇಲೆ I am blessed to perform in that. I am blessed, it's not, I am very much blessed to perform in that environment, in that vibes.
ಹೌದು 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 ಖಂಡಿತ ಖಂಡಿತ ಖಂಡಿತ. ಯಾಕಂತಂದ್ರೆ ಆ ಅಂಕೋರ್ ವಾಟನ್ನ ಕಣ್ಣಿಂದ ನೋಡೋದೇ ಒಂದು ಅದ್ಭುತ. ಅದ್ರ ಮುಂದೆ ನೃತ್ಯ ಮಾಡಿ ಅದು ದೇವಿ ಸರಸ್ವತಿನ, ಅದು ದುರ್ಗೆ ಒಂದು ರೂಪವನ್ನ ಅಲ್ಲಿ ಪ್ರಸ್ತುತಪಡಿಸೋದು ಇನ್ನೊಂದು ಅದ್ಭುತ. ಬಹಳ ಚೆನ್ನಾಗಿತ್ತು. ಇದಲ್ಲದೆ ನೀವು ಹಲವು ಕಡೆಗೆ ಆ ಈ ಗೋಪಿಕಾಸ್ತ್ರೀಗಳದ್ದು ಇವ್ರದ್ದು ಎಲ್ಲರದು ನೃತ್ಯ ಮಾಡಿದ್ದಾರೆ. ನೀವು ನೃತ್ಯದ ಯಾವ ರೀತಿಯಲ್ಲಿ ರೂಪಕದಲ್ಲಿ ನೀವು ತರಬೇತಿ ಪಡೆದಿದ್ದೀರಿ?
ಭರತನಾಟ್ಯಮನ, ಕಥಕ ಅಥವಾ ಯಾವುದು?
ನಾನು ಭರತನಾಟ್ಯಂ ಕಲ್ತಿದ್ದು. ಆ, ಆ, ಚಿಕ್ಕವಳಿದ್ದಾಗ ನಾನು ಹಾಗೆ, ನಾವು ಬೆಲ್ಗಾಂನಲ್ಲಿ ಇದ್ವಿ, ನಮಗೆ ಸರಿಯಾಗಿ ಟೀಚರ್ ಇದ್ದಿದ್ದಿಲ್ಲ.
ಹಾ. ಹ್ಮ್
ನಾನು ಹಾಗೆ ಯಾವ್ದಾದ್ರು ಡಾನ್ಸ್ ಹಾಡಿನ ಮೇಲೆ, ಹಿಂದಿ ಸಾಂಗ್ಸ್ ಮೇಲೆ ಡಾನ್ಸ್ ಮಾಡ್ತಾ ಇದ್ದೆ.
ಹ್ಮ್
ಬಟ್ ನಮ್ ತಾಯಿಯವರು ನಮ್ ತಾಯಿಯವರು ಒಂದ್ಸರಿ ನಮ್ ಗುರುಗಳದ್ದು ಡಾನ್ಸ್, ಅವ್ರ ಹೆಸರು ವೈಜಂತಿ ವಾಮನಾಚಾರ್ಯ.
ಹ್ಮ್ ಹ್ಮ್
ನಾನು ಅವರಿಗೆ ಮೀನಕ್ಕ ಅಂತಿದ್ವಿ, ಮೀನಕ್ಕ ಅಂತ ಕರಿತಿದ್ವಿ ನಾವು.
ಓಕೆ, ಹಾ. ಹೌದು. ಹಾ ಹಾ.
ಆ ಹತ್ತು ವರ್ಷ ದೊಡ್ಡವಳು ನನ್ಕಿಂತ ಅವರು. ಅವರು ಡಾನ್ಸ್ ನಮ್ ನಮ್ ತಾಯಿಯವರು ಆನ್ಯುವಲ್ ಡೇಗೆ ನೋಡಿದ್ರು.
ಹ್ಮ್.
Then she ಥಾಟ್ ಕಿ ನನ್ನ ಮಗಳಿಗೆ ಇವರೇ ಗುರುಗಳು ಆಗ್ಬೇಕು, ಇವ್ರ ಹತ್ರನೇ ಕ್ಲಾಸಿಕಲ್ ಡಾನ್ಸ್ ಕಲಿಬೇಕಂತೂ ಅವ್ರು ಕರ್ಕೊಂಡು ಹೋದ್ರು ನನ್ಗೆ.
ಹೌದು. ಹಾ.
ನಾನ್ ಬಹಳ ಚಿಕ್ಕವಳಿದ್ದೆ, ಸೊ I never thought Ki I should.
ಹಾ.
ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಆಟ ಆಡ್ತಿದ್ರು, ನಾನ್ ಯಾಕೆ ಆಟ ಆಡಬಾರ್ದು, ನಮ್ ತಾಯಿ ಯಾಕೆ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತ ನನಗೆ.
ಹ್ಮ್. <laughs> ಹಾ.
ಅವಳು ನಮ್ ತಾಯಿಯವರು three months she took pains to come for five to six kilometers ನಡ್ಕೊಂಡು ಹೋಗ್ತಿದ್ವಿ.
hmm. Convince, ಹಾ. ಹ್ಮ್.
Very like middle class family. ಅವಾಗೇನ auto ಅದು ಇದ್ದಿದ್ದಿಲ್ಲ. We used to go by walk four five to six kilometers daily.
hmm.
ಕರ್ಕೊಂಡು ವಾರದಲ್ಲಿ ಎರಡ್ ಸಾರಿ ಕರ್ಕೊಂಡು ಹೋಗ್ತಿದ್ರು.
ಹ್ಮ್.
Then I learn from my guru Vaijanti Vamanacharya.
hmm hmm. ಹಾ.
ನಾವು ಹರ್ ನೇಮ್ is ಇದು ಚೇಂಜ್ ಆಗಿದೆ ಇದು.
ಹೌದು ಹೌದು.
ಹಾ.
ನಿಜವಾಗ್ಲೂ ನಾನು ಕೂಡ ಬೆಳಗಾವಿಯಲ್ಲಿ ಸಮಾದೇವಿ ಗಲ್ಲಿಯಲ್ಲಿ ನಾಗರಾಜ್, ಪ್ರೊಫೆಸರ್ ನಾಗರಾಜ್ ಅಂತಿದ್ರು, ಥಿಯೋಸಾಫಿಕಲ್ ಸೊಸೈಟಿದು. ಅಲ್ಲಿ ನಾನು ನೃತ್ಯವನ್ನ ಕಲಿತೆ. ಇದು ಅರವತ್ತೈದು ಎಪ್ಪತ್ತು ವರ್ಷದ ಹಿಂದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಆವಾಗ ಎಲ್ಲವನ್ನೂ ಮಾಡ್ತಾ ಇದ್ದೆ.
ಎಸ್.
ನಾನು ಯಾಕೆ ಕೇಳಿದೆ ಅಂತಂದ್ರೆ, ಈ ನಟರಾಜ ಇದಾನಲ್ಲ, ಆ ನಟರಾಜ ಇದ್ದವನು ಪಾರ್ವತಿಗೆ ಸ್ಮೃತಿ ಹೋದಾಗ ಅಪಸ್ಮರ ಅನ್ನೋ ಕುಬ್ಜ ಇರ್ತಾನೆ. ಅವನು ಅಹಂಕಾರ ಮತ್ತು ಅಜ್ಞಾನ ಅಂಧಕಾರದ ಸಂಕೇತ. ಅವನು ಗಹಗಹಿಸಿ ನಗ್ತಾನೆ, ಅಂಧಕಾರನ್ನ ಕತ್ಲನ್ನ ಯಾರಾದ್ರೂ ಹಿಡಿಯಕ್ಕಾಗತ್ತಾ ಅಂತ. ಆದ್ರೆ ಶಿವನಿಗೆ ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ. ತನ್ನ ಮಕ್ಕಳಿಗೆ ತಾಯಿಯ ಸ್ಮೃತಿ ಮತ್ತೆ ಬರಬೇಕು, ತನ್ನ ಹೆಂಡತಿ ಮತ್ತೆ ಸರಿ ಆಗ್ಬೇಕು ಅಂತ ಅಂದ್ರೆ ಈ ಮೊದಲು ನಮ್ಮ ಅಜ್ಞಾನ ಅಂಧಕಾರ ಅಂದ್ರೆ ಎಲ್ಲಿ ಅಜ್ಞಾನ ಅಂಧಕಾರ ಇರುತ್ತೋ ಅಲ್ಲಿ ಸ್ಮೃತಿ ಸರಿ ಇರೋದಿಲ್ಲ. ಹಾಗಾಗಿ ಅವರು ಡ್ರಮರು ಮಾಡ್ಕೊಂಡು ನಟರಾಜನ ರೂಪದಲ್ಲಿ ಎಲ್ಲಿ ನೋಡದಲ್ಲೆಲ್ಲ ನೃತ್ಯ ಮಾಡಿ ಕೊನೆಗೆ ಅವನ ಮೇಲೆ ಬಲಗಾಲ ಇಟ್ಟು ಆ ನಟರಾಜನ ಇದನ್ನ ನಿಂತ್ಕೊಳ್ತಾನಲ್ಲ, ಆವಾಗ ಇಡೀ ವಿಶ್ವದಲ್ಲಿರುವಂತಹ ಅಜ್ಞಾನ ಅಂಧಕಾರ ಎಲ್ಲ ಕಡಿಮೆ ಆಗಿ ಪಾರ್ವತಿಗೆ ಮತ್ತೆ ಸ್ಮೃತಿ ಬರುತ್ತೆ. ಮುಂದೆ ಸ್ವತಃ ಆ ಶಿವನೇ ಆ ನಟರಾಜರ ರೂಪದಲ್ಲಿದ್ದವನು ಆ ನಮ್ಮ ಋಷಿಗಳಾದಂಥ ಭರತ್ ಭರತ ಮುನಿಗಳಿಗೆ ಅದನ್ನ ಕಲಿಸ್ಕೊಟ್ಟು ಭರತನಾಟ್ಯ ಅಂತ ಇವತ್ತಿಗೆ ಬಂದಿದೆ. ಈ ಗುರು ಶಿಷ್ಯ ಪರಂಪರೆ ಅಲ್ಲಿಂದ ಬಂದಂಥದ್ದು ಇಲ್ಲಿವರೆಗೂ ಕೂಡ ನಾವು ಆ ದಕ್ಷಿಣ ಭಾರತದಲ್ಲಿ ಭರತನಾಟ್ಯಮದ ಬಗ್ಗೆ ಬಹಳ ವಿಶೇಷ ಇದೆ.
ಹೌದು.
ಹಾಗಾಗಿ ನೀವು ಮಾಡಿರುವಂತಹ ಭರತನಾಟ್ಯಂ ಒಂದು ಎಲ್ಲಿ ಅಪರೂಪದ ಒಂದ ಒಂದು ವಿಚಾರವನ್ನ ನಮ್ಗೆ ತಿಳಿಸಿ.
ಏನಂದ್ರೆ I didn't get it.
ಎಲ್ಲಿ ಎಲ್ಲಿ ನೀವು ಮಾಡಿದಂತ ಭರತನಾಟ್ಯ ಮಾಡಿದಾಗ ತುಂಬಾ ಸಂತೋಷ ಆಗಿತ್ತು ನಿಮಗೆ ಅಂತದ್ ಒಂದು ವಿಚಾರವನ್ನ ಹೇಳಿ.
ಆ, ನಾನು ಶೃಂಗೇರಿಯಲ್ಲಿನೂ ಶಾರದಾಂಬೆಯನ್ನ ದೇವಸ್ಥಾನದಲ್ಲಿ ಆ, ಗಣೇಶ ಸ್ತುತಿ ಮಾಡಿದ್ದೆ.
ಹ್ಮ್.
ಅದು ನನ್ಗೆ ಬಹಳ ಲೈ- ಅದು ತುಂಬಾ ಹಿಡಿಸಿದ್ದು.
ಓ.
ಅದು ನನ್ನ ಜೀವನದಾಗ ಅಗದಿ ಬೆಸ್ಟ್.
ಹಾ.
ನಾನು ಯೂಶುವಲಿ ಯಾವುದೇ ದೇಗುಲದಲ್ಲಿ, ಯಾವುದೇ ನಮ್ಮ ಸಮಾ ಸನಾತನ ನಮ್ಮ ಓಲ್ಡ್ ಟೆಂಪಲ್ಸಿಗೆ ಹೋದ್ರೆ ನಾನು ನನ್ನ ಕಡೆಯಿಂದ ಒಂದು ತರ ಒಂದು ಭಕ್ತಿಯಿಂದ ಒಂದು ನನ್ನ ಕಡೆಯಿಂದ ಏನಾಗುತ್ತೆ ಅದು ಮಾಡ್ತೇನೆ.
ಹ್ಮ್.
ಸೇವೆ, ಇಟ್ಸ್ ಅ ಸೇವೆ ಫಾರ್ ಮೀ.
ಹೌದು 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 ಹೌದು.
So either it will be Harihara temple or Sringeri temple ಆಯ್ತು. ಮೊನ್ನೆ ಇದಕ್ಕೆ ಹೋಗಿದ್ವಿ, ಮಹಾಕುಂಭಕ್ಕೆ ಹೋಗಿದ್ದಾಗ I did ಅಲ್ಲೇ ಅಲ್ಲೇ ನಾನು ಮಾಡಿದೆ.
ಹಾ.
I D ಅದನ್ನು ಶಿವತಾಂಡವ, I did Shiva Tandava there.
ಓ, ಅದ್ಭುತ. Wow wow wow.
It was my life's beautiful and the best performance, Shiva Tandava I did at the Kumbh Mela, in that Sangam I did.
hmm.
I was so blessed to do that. ಆಮೇಲೆ ನಾನು ಸಿಂಗಾಪುರ್ನಲ್ಲಿನೂ ಒಂದ್ಸರಿ ಆ, ಮಾಡಿದ್ದೇನೆ.
ಅದ್ಭುತ ಅದ್ಭುತ. ಹ್ಮ್ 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 ಹ್ಮ್
ಸಿಂಗಾಪುರ್ನಲ್ಲಿ in the cruise cruise I have perform.
hmm ಹೌದು.
Ranga Pooja I did ಹೋದೆ.
Okay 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 okay.
ಇದೆಲ್ಲ ನನ್ನ lot many memories, lot many good performance.
ಆದ್ರೆ ಮಹಾಕುಂಭದಲ್ಲಿ ಮಾಡಿರೋದು ಅತ್ಯಂತ ವಿಶೇಷ ವಿ- ಮತ್ತೆ ಆ, ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳ್ತೀನಿ, ಶಿವನಿಗೆ ಒಂದು ಕಾಸ್ಮಿಕ್ ಎನರ್ಜಿ ಅಥವಾ ಅವ್ರು ಮಾಡ್ತಾ ಇರುವಂತ ನೃತ್ಯಕ್ಕೆ ಸರಿ ಸಮಾನವಾಗಿ ಹೆಜ್ಜೆ ಇಟ್- ಆ ಶಿವನಿಗೆ ಸರಿ ಸಮಾನವಾಗಿ ನೃತ್ಯ ಮಾಡ್ತಾ ಇದ್ದಂಥದ್ದು ಯಾರು ಅಂತಂದ್ರೆ ಪಾರ್ವತಿ. ಯಾಕೆ ಅಂತಂದ್ರೆ ಆ ಪಾರ್ವತಿಗೆ ಆ ನ- ಶಿವನ ಜೊತೆಗೆ ಮಾಡುವಷ್ಟು ಶಕ್ತಿ, ಅದರ ಜೊತೆಗೆ ಆ ಎಲ್ಲಾನು ನೃತ್ಯವನ್ನ ಕಲ್ತಿದ್ರು. ಹಾಗಾಗಿ ಶಿವಶಕ್ತಿಗಳು ಇಬ್ರು ನೃತ್ಯ ಮಾಡಿದ್ರೆ ಅದು ದೇವತೆಗಳೇ ಅದ್ಭುತವಾಗಿ ಆ ಸಂತೋಷ ಪಡ್ತಾ ಇದ್ರು ಅಂತ ಹೇಳ್ತಾರೆ. ಹಾಗಾಗಿ ಆ ನಾವು ನೀವು ಮಾಡಿರುವಂತಹ ಒಂದು ನೃತ್ಯವನ್ನ ನೋಡೋಣ. ಕೊನೆಯದಾಗಿ ನೀವು ಈ ನೃತ್ಯವನ್ನೇ ಒಂದು ಆ ದೇವರ ಪೂಜೆ ಅಂತ ತಗೊಂಡಿದ್ದೀರಿ. ಒಂದು ಕಡೆಗೆ ಸಮಾಜ ಸೇವೆ ಮಕ್ಕಳಿಗೆ ನೀವು ಅವ್ರೆ, ಒಂದು ಕಡೆಗೆ ನೀವು ಹೆರಿಗೆ ಮಾಡೋದು ಅದು ಕೂಡ ದೇವರ ಪೂಜೆನೆ. ಯಾಕಂತಂದ್ರೆ ಒಬ್ಬ ಮಹಿಳೆಗೆ ನೈಸರ್ಗಿಕವಾಗಿ ಮಗುವನ್ನ ಕೊಡುವಂತದ್ದು ದೇವರ ಪೂಜೆ. ಜಗಜ್ಜನನಿ ಜಗನ್ಮಾತೆ, ಜಗತ್ತಿಗೆ ತಾಯಿ ಆದಂಥವಳು. ಹಾಗಾಗಿ ನೀವು ತಾಯಿ ಸ್ವರೂಪಳಾಗಿ ಹೆರಿಗೆಯನ್ನು ಮಾಡ್ತಾ ಇದ್ದೀರಿ. ಇನ್ನೊಂದು ಕಡೆಗೆ ನಟರಾಜನ ಹಾಗೆ ನೃತ್ಯವನ್ನು ಮಾಡ್ಬಿಟ್ಟು ನಿಮ್ಮ ಭಕ್ತಿಯನ್ನ ತೋರಿಸ್ತಾ ಇದ್ದೀರಿ. ಹಾಗಾಗಿ ನಿಮ್ಮಂಥ ಅದ್ಭುತವಾದಂತಹದ್ದು ಈ ಎರಡೂ ಇರುವಂತಹದ್ದು ಶಕ್ತಿ ವಿರಳ ಅಂತ ಹೇಳ್ತಾ, ತಾವು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ನವರಾತ್ರಿಯ ಸಂದೇಶ ಏನ್ ಕೊಡ್ತೀರಿ ತಿಳಿಸಿ.
ನವರಾತ್ರಿ ಇದು ಸ್ತ್ರೀ ಶಕ್ತಿಯ ಸ್ವರೂಪ. ಅದಕ್ಕಾಗಿ ನಾವು ಅಬಲೆ ಅಂತ ತಿಳ್ಕೋಬಾರದು.
ಹ್ಮ್
ದೇವರು ನಮಗೆ ಬಹಳಷ್ಟು ಶಕ್ತಿ ಕೊಟ್ಟಿದ್ದಾರೆ, ಅದು ಎಲ್ಲ ಒಳಗಡೆ ಇದೆ, ಅದನ್ನು ಹೊರಗಡೆ ತರಬೇಕು.
ಹ್ಮ್ ಹ್ಮ್
ಆಮೇಲೆ ನಾವ್ ಯಾವಾಗೂ blessed, we should be we should think we are blessed. ಸುಮ್ನೆ ಅವ್ರ ಜೊತೆ ಕಂಪೇರ್ ಮಾಡಿ ಹಿ- ಹೀಯಾಳ್ಸ್ಕೊಂಡು ನಮ್ ನಮ್
ಹೌದು. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಪಡ್ಕೊಂಡು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಸೂಪರಿಯಾರಿಟಿ ಕಾಂಪ್ಲೆಕ್ಸ್ ಒಳ್ಳೇದಲ್ಲ.
ಪಡ್ಕೋಬಾರ್ದು, ಏನು ಇರಬಾರ್ದು. You are blessed because you have be womens.
hmm
ನಿಮಗೆ ಒಂದು ಹೆಣ್ಣಿನ ಜನ್ಮ ಕೊಟ್ಟಿದ್ದಾನೆ ಆ ದೇವ್ರಂದ್ರೆ ನೀವು ತುಂಬಾ ಬ್ಲೆಸ್ಡ್ ಇದ್ದೀರಿ. ಅದು ಸಕಾರಾತ್ಮಕ ತಗೊಂಡು ನೀವು ನಿಮ್ಮ ಜೀವನವನ್ನು ಕ ತಗೊಂಡು ಹೋಗ್ಬೇಕು.
ಹೌದು. ಹ್ಮ್
ಅದಲ್ಲದೆ ನಿಮ್ ಪ್ಯಾಷನ್ ಒಂದಿರ್ಬೇಕು.
ಹ್ಮ್ ಹೌದು.
ನಾನು ಹೇಳೋದು ಪ್ಯಾಷನ್ is must. Non madam ಅವ್ರಿಗೆ ನೋಡಿದ್ದೇನೆ, ನಾನು ಅವ್ರ ದೊಡ್ಡ fan.
hmm
She is from my school, my place. I am very much fond of her.
ಹ್ಮ್
ಅವ್ರಿಗೆ ಅವ್ರಿಗೆ ನೋಡಿ ನಾವು ಕಲ್ಕೋಬೇಕು. ಅವ್ರು ಇಷ್ಟು ವಯಸ್ಸಿನಲ್ಲಿ she so enthusiasm, ಎಷ್ಟು ಎನರ್ಜಿ ಇದೆ. So be age is no bar, you can learn any time.
ಹೌದು. ಹೌದು.
So ಅಷ್ಟೇ ಹೇಳ್ಬೇಕು. ಆಮೇಲೆ ಎಲ್ಲರಿಗೂ ಇನ್ನೊಂದು ಸರಿ ಶುಭಾಶಯಗಳು ನವರಾತ್ರಿಯ.
ಹ್ಮ್.
ಮತ್ತು ಮೇಡಮ್, ನಿಮ್ಗೆ ತುಂಬಾ ಧನ್ಯವಾದಗಳು. You are my inspiration. ನಾನು ತುಂಬಾ ನಿಮ್ ಫ್ಯಾನ್ ಇದ್ದೀನಿ. ನನಗೆ ಇದು ಆ, ಇಷ್ಟು time ಕಲ್ಪಿಸಿ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳು ನನ್ನ ಕಡೆಯಿಂದ.
Thank you, thank you, thank you. ಧನ್ಯವಾದಗಳು ಡಾಕ್ಟರ್ ನಂದಿತಾ ಅವರೇ. ಯಾಕಂದ್ರೆ ಆ ಜಗನ್ಮಾತೆ ಜಗನ್ ಜನನಿ ಕಾತ್ಯಾಯನಿಯ ಒಂದು ಶಕ್ತಿ ಮತ್ತೆ ಆ ಯುಕ್ತಿ ಎಲ್ಲವೂ ಮಹಿಳೆಯರಲ್ಲಿ ಇದ್ದೇ ಇದೆ. ಹಾಗಾಗಿ ನಮ್ಮ ಜೊತೆಗೆ ವಿವೇಕ, ವಿವೇಚನೆಯ ಜೊತೆಗೆ ವಿದ್ಯೆಯ ಜೊತೆಗೆ ನಮ್ಮಲ್ಲಿ ಶಕ್ತಿ ಕೊಟ್ಟಂತ ಈ ನೃತ್ಯ ಅದನ್ನು ಕೂಡ ನಾವು ಅದ್ಭುತವಾಗಿ ಬಳಸ್ಬೋದು. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಆಮೇಲೆ ಒಂದಿನ ವಿಷಯ, ಕಾತ್ಯಾಯನಿಗೆ ನಾಲ್ಕು ಭುಜಗಳು, ಚತುರ್ಭುಜ ಅಂತಾರೆ.
ಹ್ಮ್
ಒಂದ್ರದಲ್ಲಿ ಖಡ್ಗ, ಆಮೇಲೆ ಒಂದ್ರದಲ್ಲಿ ಕಮಲ ಬ್ರಹ್ಮನ ಕೊಟ್ಟಿದ್ದು, ಒಂದರಲ್ಲಿ ವರದ ಹಸ್ತ ಇದೆ ಅವಳದು, ಇನ್ನೊಂದರಲ್ಲಿ ಅಭಯ ಮುದ್ರೆ, ಅಭಯ ಮುದ್ರೆ ಮತ್ತು ವರದ ಹಸ್ತ.
ಹ್ಮ್ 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 ಹ್ಮ್
She is Karuna also Abhaya.
hmm Hmm
Don't worry, I am there. She's.
ಹೌದು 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 ಹೌದು. ನಮಸ್ಕಾರ.